ನೀವು ನಮ್ಮ ಥರ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಅವಕಾಶ ಸಿಕ್ಕಿದೆ, ಯಾಕೆ ನೀವು ಎಲ್ಲ ಈ ಥರ ಮಾಡ್ತಾಯಿದ್ದೀರಿ? ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ಸ್ವಲ್ಪ ತಾಳ್ಮೆ ಬೇಕು. ಯೂಟ್ಯೂಬ್ ಅನ್ನೋದೇ ಒಂದು ತಾಳ್ಮೆ. ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಎರಡು ಸಾವಿರದ ಎರಡುನೂರ ಜನರು ಸ್ನೇಹಿತರೆಲ್ಲ ಸಬ್ಸ್ಕ್ರೈಬ್ ಮಾಡಿದ ಎಲ್ಲ ಸ್ನೇಹ ಬಳಗಕ್ಕೆ ನಮಸ್ಕಾರ, ವಂದನೆಗಳು. ಬೆಳಗಿನ ಶುಭೋದಯ. ಬಂದಿದ್ದೀನಿ, ನೋಡ್ತಾ ಇರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿಲ್ಲ ಆನ್ ಮಾಡ್ಕೊಳ್ಳಿ. ಜೊತೆಗೆ ನಿಮಗೇನಾದರೂ ವಿಶೇಷ ಮಾಹಿತಿ ಬೇಕಾದರೆ, ಆಸಕ್ತಿ ಇದ್ದರೆ ಜಾಯಿನ್ ಬಟನ್ ಆನ್ ಇದೆ, ದಯವಿಟ್ಟು ಜಾಯಿನ್ ಆಗ್ಬೋದು, ಸೂಪರ್ ಚಾಟ್ ಕೂಡ ಮಾಡ್ಬೋದು. ಬನ್ನಿ, ಇವತ್ತಿನ ವಿಷಯನ ಏನಂಬೋದು ಹೇಳ್ತೀನಿ. ಬರೀ ಲೈವು ಲೈವು ಮಾಡ್ಕೊ ಕೂತ್ರೆ ಆಗಲ್ಲ. ಯಾವ ಸಮಯದಲ್ಲಿ ಲೈವ್ ಮಾಡಬೇಕು, ಸೈಲೆಂಟ್ ಲೈವ್ ಅಂದರೆ ಏನು, ಲೈವ್ ಬಂದ ಮೇಲೆ ನಾವು ಏನು ಮಾಡ್ಕೋಬೇಕು, ಏನೇನು ಪ್ರೊಸೀಜರ್ ಇದೆ ಅವನ್ನೆಲ್ಲ ನಾವು ತಿಳ್ಕೊಂಡು ಲೈವ್ನಲ್ಲಿ ಧುಮುಕಬೇಕಾಗತ್ತೆ. ಎಷ್ಟೋ ಜನ ಕೇಳ್ತೀವಿ, ಸರ್ ನಾನು ಲೈವ್ ಮಾಡಬೇಕು, ನನಗೆ ವಾಚ್ ಟೈಮ್ ಬರ್ತಾಯಿಲ್ಲ, ವ್ಯೂಸ್ ಬರ್ತಾಯಿಲ್ಲ. ನೋಡಿ, ಯೂಟ್ಯೂಬ್ನಲ್ಲಿ ಏನಾಗತ್ತೆ, ನನ್ನ ಅನುಭವ ಮಾತುಗಳನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಯಾಕೆ ಹಂಚ್ಕೋಬೇಕು ಸರ್, ನೀವೇ ನಿಮ್ಮ ಚಾನಲ್ ಹೋಗಿಲ್ಲ, ನೀವೇನು ಹೇಳ್ತಾ ಇದ್ದೀರಿ ಅಂತ ತಿಳ್ಬೋದು. ಹೌದು, ನಿಜ ಅದು ಮಾತು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಥರ ನೀವು ಆ ಥರ ಮಾಡ್ಕೋಬೇಡಿ. ವೈರಲ್ ಆಗುವಂಥ ಸುವರ್ಣ ಅವಕಾಶವನ್ನು ಮತ್ತೆ ಕಳ್ಕೊಬೇಡಿ. ನೀವೆಲ್ಲ ಹೊಸದಾಗಿ ಚಾನಲ್ ಮಾಡ್ತಾ ಇರ್ತೀರಿ. ನಮ್ಮಂಥ ಅಂದರೆ ನಿಮ್ಗೆ ಹೇಳ್ತೀನಿ, ಓಲ್ಡ್ ಯೂಟ್ಯೂಬರು ಯಾಕೆ ವೈರಲ್ ಆಗಲ್ಲ ಅನ್ನೋದು ಆ ನಿಜ ಸಂಗತಿಯನ್ನು ಇವತ್ತು ನಿಮ್ಗೆ ಹೇಳಲಿಕ್ಕೆ ಬಂದಿದ್ದೀನಿ. ಏನಾಗುತ್ತೆ, ಹಳಬರು ಅಂದರೆ ಓಲ್ಡ್ ಯೂಟ್ಯೂಬರ್ಗಳು ಯಾಕೆ ವೈರಲ್ ಆಗಲ್ಲ, ಯಾಕೆ ವ್ಯೂಸ್ ಬರಲ್ಲ ಅನ್ನೋದು ಹೇಳ್ತೀನಿ. ನಾವೆಲ್ಲ ಏನು ಮಾಡಿದ್ದೀವಿ, ಈಗ ಚಾನಲ್ ಎಲ್ಲ ಕ್ರಿಯೇಟ್ ಮಾಡಿದ್ದೀವಿ, ಯೂಟ್ಯೂಬರ್ನೆಲ್ಲ ಆ ಉತ್ಸಾಹ ಒಂದು ಟೈಮ್ದಲ್ಲಿ ಉತ್ಸಾಹ ಇರುತ್ತೆ, ಏನೋ ಒಂಥರ ಖುಷಿ ಇರುತ್ತೆ, ಮೊನಿಟೈಸೇಷನ್ ಆನ್ ಆಗುತ್ತೆ, ಇನ್ನು ಬರ್ತಾಯಿದೆ, ವಿಡಿಯೋಗಳನ್ನೆಲ್ಲ ಹಾಕ್ತಾ ಇರ್ತೀವಿ. ಸಡನ್ನಾಗಿ ಯಾವುದೋ ಒಂದು ಕಾರಣ ಏನೋ ಇದು ಆಗಿ ಫ್ಯಾಮ್ಲಿ ಮ್ಯಾಟ್ರು ಅಥವಾ ಏನೇನೋ ಆಗಿ ಅದ್ರ ಮೇಲೆ ಆಸಕ್ತಿ ಕಳ್ಕೊಂಡು ಬಿಟ್ಬಿಡ್ತೀವಿ. ಒಂದು ತಿಂಗಳು, ಎರಡು ತಿಂಗಳು ಅಥವಾ ಒಮ್ಮೆ ವಾರ ಬಿಟ್ಟು ಮತ್ತೆ ಬಿಟ್ಬಿಟ್ಟು ಎಲ್ಲ ವಿಡಿಯೋಗಳನ್ನು ಕಂಟಿನ್ಯೂ ಆಗ ಹಾಕದೆ ನಾವು ಬಿಟ್ಟು ಏನು ಮಾಡ್ತೀವಿ, ಮತ್ತೆ ನೆಕ್ಸ್ಟು ಏನಪ್ಪ ಯೂಟ್ಯೂಬ್ ಮಾಡೋಣ ಅಂತೇಳಿ ಮತ್ತೆ ಬಂದುಬಿಡ್ತೀವಿ. ಆ ಟೈಮ್ದಲ್ಲಿ ನಮ್ಮದು ಈ ಯೂಟ್ಯೂಬ್ ಅನ್ನೋದು ಅಲ್ಗೋರಿದಮ್ ಅಲ್ಲಿ ಏನಾಗಿಬಿಡುತ್ತೆ, ಯಾರು ಕಂಟಿನ್ಯೂ ಅಂದರೆ ಕಂಟಿನ್ಯೂಸ್ ಆಗಿ ಕ್ರಿಯಾ ಆ್ಯಕ್ಟಿವ್ ಆಗಿ ಯಾರು ಇರಲ್ಲ, ಆ ಚಾನಲ್ಗಳನ್ನೆಲ್ಲ ಸೈಡ್ ಇಟ್ಬಿಡುತ್ತೆ. ಅವಾಗ ಏನು ಮಾಡ್ತೀರಾ, ಯಾರಾದರೂ ಹೆಲ್ಪ್ ಮಾಡ್ತಾನೆ ಅಂದರೆ ಅಸಾಧ್ಯವಾದ ಮಾತು. ಮತ್ತೆಲ್ಲ ರಿಟರ್ನು ನಾವೆಲ್ಲ ಭಾಳ ಪ್ರಯತ್ನ ಮಾಡಬೇಕು, ಸಾಕಷ್ಟು ವಿಡಿಯೋಗಳನ್ನು ಹಾಕಬೇಕು, ಟ್ಯಾಗ್ಸು, ಟೈಟಲ್ಲು, ತಮ್ನೇಲು ಎಷ್ಟೇ ಮಾಡಿದರೂ ಕೂಡ ಅದು ನಮ್ಮ ಚಾನಲ್ ಗ್ರೋತ್ ಆಗಲ್ಲ. ಅವಾಗ ಫ್ರೀಜ್ ಆಗಿಬಿಡುತ್ತೆ, ಅನ್ಫ್ರೀಜ್ ಮಾಡ್ಕೋಬೇಕು, ಮತ್ತೆ ಚಾನಲ್ನ ಆ್ಯಕ್ಟಿವ್ ಮಾಡ್ಬೇಕಾದ್ರೆ ಭಾಳ ದಿನ ತಗೋತ್ತೆ. ಆ ತಪ್ಪು ನೀವು ಮಾಡಬೇಡಿ. ಹೊಸದಾಗಿ ನೀವೆಲ್ಲ ಬಂದಿದ್ದೀರಿ, ವಿಡಿಯೋಗಳನ್ನು ಕಂಟಿನ್ಯೂ ನೀವು ಹಾಕ್ತಾ ಇದ್ದರೆ ನಿಮ್ಮ ಚಾನಲ್ಲು ವೈರಲ್ ಆಗ್ತಾರೆ. ವೈರಲ್ ಅಂದರೆ ಈಗಾಗಲೇ ಸಾಕಷ್ಟು ಹೇಳಿದ್ದೀನಿ, ವೈರಲ್ ಅಂದರೆ ಸುಮ್ಮನೆ ಅಲ್ಲದು. ಒಂದು ಸಲ ನಿಮ್ಮ ಚಾನಲ್ಗೆ ಅದು ಕೈ ಹಿಡಿದ್ರೆ ವೈರಲ್ ಆದರೆ ನೀವು ಯಾವುದು ಲೈವ್ ಮಾಡೋದು ಬೇಕಾಗಿಲ್ಲ, ಏನೂ ಮಾಡೋದು ಬೇಕಾಗಿಲ್ಲ. ಒಂದು ದಿನ ದಿನ ದಿನಕ್ಕೆ ನಿಮ್ಮದೆಲ್ಲ ಒನ್ ಕೆ ಸ ವ್ಯೂಸ್ ಬರುತ್ತೆ, ಎರಡನೇ ದಿನಕ್ಕೆ ಮೂರು K, four K views, ten K views ಬರುತ್ತೆ, ಸಬ್ ಕೂಡ ಹಾಗೆ ಹೋಗುತ್ತೆ. ಅನ್ಲಿಮಿಟೆಡ್ ನಿಮಗೆ ಅದು ಯೋ ಯೋಚನೆ ಮಾಡಲಿಕ್ಕಾಗದಷ್ಟು ವ್ಯೂಸ್ಗಳು, ಸಬ್ಗಳು, ವಾಚ್ ಟೈಮು ಎಲ್ಲ ಕಿತ್ಕೊಂಡು ಬಂದ್ಬಿಡುತ್ತೆ. ಯಾಕೆ ಕಳ್ಕೊತಾ ಇದ್ದೀರಿ? ನಮ್ಮ ಥರ ನೀವು ಕಳ್ಕೊಂಡು ಕೂತ್ಕೋಬೇಡಿ. ಎಷ್ಟೋ ಚಾನಲ್ಗಳೆಲ್ಲ ಇವತ್ತು ಕೂಡ ಅದನ್ನು ಅನುಭವಿಸಿ ಮುಂದ್ಗಡೆ ಹೋದವರು ಇದ್ದಾರೆ. ನಾವೆಲ್ಲ ಹಿಂದ್ಗಡೆ ನಿಂತ್ಕೊಂಡು ಬಿಟ್ಟಿವಿ. ಯಾಕೆಂದರೆ ನಾವೆಲ್ಲ ಬಿಟ್ಬಿಟ್ಟು ಅಂದರೆ ಗ್ಯಾಪ್ ಆಗಿಬಿಡುತ್ತೆ, ವಿಡಿಯೋ ಮಾಡೋ ಗ್ಯಾಪ್ ಆಗಿಬಿಡುತ್ತೆ. ಆ ಥರ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ನಿಮಗೆ ಸುವರ್ಣ ಗೋಲ್ಡನ್ ಅಪಾರ್ಚುನಿಟಿ ಇದೆ. ಹೀಗಾಗಿ ನೀವೇನು ಮಾಡ್ತೀರಿ, ಆ ಟೈಮ್ ಬಂದಿರುತ್ತೆ, ಒಂದೇನು ಆರು ತಿಂಗಳು ಅಥವಾ ನಾಲ್ಕು ತಿಂಗಳು ಹಾಕ್ತಾ ಇರ್ತೀರಿ, ವ್ಯೂಸ್ಗಳು ಚೆನ್ನಾಗಿ ಹೋಗುತ್ತೆ. ಆ ಟೈಮ್ದಲ್ಲಿ ಏನು ಮಾಡ್ತೀರಿ ನೀವು, ಸಡನ್ನಾಗಿ ವಾಚ್ ಅವರ್ ಕೌಂಟ್ ಮಾಡ್ಕೊಳ್ಳೋಕ್ಕೆ ಅದನ್ನೇನು ಮಾಡಿಬಿಡ್ತೀರಿ, ಲೈವ್ಗೆ ಬಂದುಬಿಡ್ತೀರಿ. ಅವಾಗೆಲ್ಲ ಒಂದು ವಾರ ಅಥವಾ ಒಂದು ತಿಂಗಳು ನಿಮಗೆ ಅದು ಭಾಳಷ್ಟು ಖುಷಿ ಕೊಟ್ಬಿಡುತ್ತೆ. ಲೈವ್ ಮಾಡಬೇಕು, ಲೈವ್ ಮಾಡಿದರೆ ಜನ ಬರ್ತಾರೆ, ಸಬ್ ಆಗುತ್ತಾರೆ. ಹೌದು ನಿಜ, ಸಬ್ಸ್ಕ್ರೈಬ್ ಆಗುತ್ತಾರೆ ನಿಜ, ಇಲ್ಲನ್ನಲ್ಲ, ಮಾಡಿ ಇಲ್ಲಲ್ಲ. ಒಂದು ಲಿಮಿಟೆಡ್ ಲಿಮಿಟೇಷನ್ ಅಂತ ಕರಿತೀವಿ. ಒಂದು ಇಂತಿಷ್ಟು ಸಮಯವರೆಗೆ ನಾವು ಲೈವ್ ಮಾಡಬೇಕು. ಬರೀ ಲೈವ್ ಮಾಡ್ಬೇಕು ಕೂತ್ರೆ ಸಬ್ ಆಗ್ಬೋದು, ಇಲ್ಲನ್ನಲ್ಲ. ನಾಳೆ ನಿಮ್ಮ ಫ್ಯೂಚರ್ದಲ್ಲಿ ಅದು ಕೆಲಸಕ್ಕೆ ಬರಲ್ಲ. ಶಾರ್ಟ್ ಕೂಡ ಅದು ನಿಮಗೆ ಅದು ಕೆಲಸಕ್ಕೆ ಬರಲ್ಲ, ಸಬ್ ಆಗತ್ತೆ ಇಲ್ಲನ್ನಲ್ಲ. ಎಲ್ಲವನ್ನ ಸಮವಾಗಿ ಈಕ್ವಲ್ ಆಗಿ ತೆಗೆದುಕೊಂಡು ಹೋದರೆ ನಿಮ್ಮ ಚಾನಲ್ ಮಾತ್ರ ಗ್ರೋ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವೆಲ್ಲ ನಮಗೆ ನಮ್ಮ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಆ ವಿಡಿಯೋಗಳನ್ನು ನೋಡಿ ನಮಗೆಲ್ಲ ಪ್ರೋತ್ಸಾಹ ಮಾಡ್ತಿದ್ದೀರಿ. ನೀವು ಕೂಡ ನಮ್ಮ ಥರ ಬನ್ನಿ. ಯಾಕೆ ನೀವು ಅದನ್ನು ಕಳ್ಕೊತಾ ಇದ್ದೀರ ಅನ್ನೋದೇ ಹೇಳಲಿಕ್ಕೆ ಬಂದಿದ್ದು ಮುಖ್ಯ ವಿಷಯ. ಹೀಗಾಗಿ ಬರೀ ಲೈವ್ನಲ್ಲೇ ನಾವು ಕೂತ್ಕೊಂಡ್ರೆ ಬೆಳಗ್ಗೆ ಸ ಮಧ್ಯಾಹ್ನ ಸಾಯಂಕಾಲ ಲೈವ್ ಮಾಡ್ತಾ ಮಾಡ್ತಾ ಹೋದರೆ ನಿಮ್ಮ ಆಡಿಯನ್ ರಿಟೆನ್ಷನ್ ಕರಿತೀವಿ, ಅದರ ಮೇಲಿನ ಒಂದಿಷ್ಟು ವಿಡಿಯೋಗಳ ಮೇಲಿನ ಒಂದಿಷ್ಟು ಪ್ರಭಾವ ಏನಂದರೆ ಇಂಪ್ಯಾಕ್ಟ್ ನಿಮ್ಗೆ ಕಡಿಮೆ ಆಗಿಬಿಡುತ್ತೆ. ಲೈವ್ ಮಾಡ್ತಾ ಇದ್ದರೆ ಜಾಸ್ತಿ ಆಗಿಬಿಡುತ್ತೆ. ಅವಾಗೇನಾಗುತ್ತೆ, ಏನು ಲೈವ್ದಿಂದ ನಾನು ಸಾಕಷ್ಟು ಮಾಡ್ತಾ ಇದ್ದೀನಿ, ಅದು ಎಲ್ಲ ಶಾಶ್ವತವಲ್ಲ. ಎಷ್ಟೋ ದೊಡ್ಡ ದೊಡ್ಡ ಯೂಟ್ಯೂಬರ್ ಚಾನಲ್ ನೋಡಿ ಯಾರೂ ಲೈವ್ಗಳನ್ನು ಮಾಡಲ್ಲ. ಮತ್ತೆ ನಿಮಗೆ ಅದನ್ನೇ ಪದೇ ಪದೇ ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದೀನಿ. ವಿಡಿಯೋ ಕಡೆ ಗಣ ಗಮನ ಕೊಡಿ. ಒಂದು ವಾರ, ಹದಿನೈದು ದಿನ, ಆರು ತಿಂಗಳವರೆಗೆ ನೀವು ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತಾ ಇರಿ. ಒಂದಿಲ್ಲ ಒಂದಿನ ನಿಮ್ಮ ಚಾನಲ್ ಇರೋ ವಿಡಿಯೋ ಒಂದು ಸಲ ವೈರಲ್ ಆದರೆ ಉಳಿದ ವಿಡಿಯೋ ಕೂಡ ನಿಮಗೆ ಅನ್ಲಿಮಿಟೆಡ್ ವಾಚ್ ಟೈಮ್ ಕೊಡುತ್ತೆ, ರೆವೆನ್ಯೂ ಕೊಡುತ್ತೆ, ಮೋನೋ ಆಗತ್ತೆ, ಮೊನಟೈಸೇಷನ್ ಆನ್ ಆಗತ್ತೆ. ಯಾಕೆಲ್ಲ ಇಷ್ಟು ಕಷ್ಟಪಡ್ತಾ ಇದ್ದೀರಿ?
ಅದೇ ನನಗೆ ತಿಳಿತಾ ಇಲ್ಲ. ಹೀಗಾಗಿ ನೀವು ನಮ್ಮ ಜೊತೆ ಬನ್ನಿ. ಯಾಕಂದರೆ ನೀವು ನಮಗೆ ಸಪೋರ್ಟ್ ಮಾಡಿದ್ರಲ್ಲ, ನೀವು ಕೆಳಗಡೆ ಇದ್ದವರೆಲ್ಲ ನಮಗೆ ಸಪೋರ್ಟ್ ಮಾಡಿದಾಗ ನಾವು ಮೇಲೆ ಬಂದಿರ್ತೀವಿ. ನಿಮ್ಮನ್ನು ನಾವು ಜೊತೆಗೆ ಕರ್ಕೊಂಡು ಹೋಗಲಿಕ್ಕೆ ನಮ್ಗೆ ನೋಡಲಿಕ್ಕಾಗಲ್ಲ ನೀವು ಈ ಥರ ಮಾಡ್ತಾಯಿದ್ದರೆ. ಹೀಗಾಗಿ ಯಾರು ತಪ್ಪು ಭಾಷೆ ತಪ್ಪು ತಿಳ್ತಾ ಇರ್ತಾರೆ ಅವ್ರು ತಿಳಿಲಿ, ನಮಗೇನೋ ಅದು ಇದಿಲ್ಲ. ನಮ್ಮ ಕೆಳಗಡೆ ಇರುವಂಥ ಒಂದು ಕೆ ಸಬ್ ಕೆಳಗಡೆ ಇರುವಂಥ ಜನರನ್ನು ಮೇಲೆ ತಗೊಂಡು ನಮ್ಮ ಜೊತೆ ಕೂಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಜೊತೆಗೆ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳನ್ನು ನೋಡ್ಕೊತಾ ನಾವು ಮುಂದೆ ಸಾಗೋದಿದೆ. ಹೀಗಾಗಿ ಯಾವುದೇ ವಿಷಯವನ್ನು ಮಾಡಿ ಖುಷಿಯನ್ನು ಮಾಡಿ. ನೀವು ಯಾವುದೇ ಸ್ಟ್ರೆಸ್ಗೆ ಮತ್ತು ಟ್ರೈನಿಗೆ ಒಳಪಟ್ಟು ನಮ್ಗೆ ಯೂಸ್ ಬರ್ತಾ ಇಲ್ಲ, ನಾನು ಡಿಲೀಟ್ ಮಾಡ್ತಾ ಇದ್ದೀನಿ, ಕಾಪಿರೈಟ್ ಬಂತು, ಪಟ ಪಟ ಯಾವುದೇ ತಾಳ್ಮೆ ಇಲ್ಲದೆ ಸಡನ್ನಾಗಿ ಯಾವುದೋ ಡಿಸಿಷನ್ ತೊಗೊಳ್ಳಿಕ್ಕೆ ಹೋಗಬೇಡಿ. ನೀವು ತಾಳ್ಮೆಯಿಂದ ಯೂಟ್ಯೂಬ್ನಲ್ಲಿ ಸಾಕಷ್ಟು ಜನ ಹೇಳಿರ್ತಾರೆ. ಫಾರ್ ಎಕ್ಸಾಂಪಲ್ ಲಕ್ಕಿ ಲಿಖಿಶಿ ಅವರಿದ್ದಾರೆ, ಅವ್ರ ಚಾನಲ್ ನೋಡಿ ಏನಾಗಿದೆ ನಿಮ್ಮ ಚಾನಲಲ್ಲಿ ಪ್ರಾಬ್ಲಮ್ ಏನಾಗ್ತಾ ಇದೆ ಅವನ್ನೆಲ್ಲ ನೋಡ್ತಾ ಇದ್ರಿ. ತಮ್ಮನೇಲೂ ಸರಿಯಾಗಿ ಮಾಡ್ತಾ ಹೋಗಿ, ಟೈಟಲ್ಗಳನ್ನು ಚೆನ್ನಾಗಿ ಕೊಡ್ತಾ ಹೋಗಿ, ಕಂಟಿನ್ಯೂ ಆಗಿ ಕೊಡ್ತಾ ಹೋಗಿ. ಹೀಗಾಗಿ ಪ್ಲೇಲಿಸ್ಟ್ಗಳನ್ನು ಆನ್ ಮಾಡ್ಕೊಳ್ಳಿ. ಎಲ್ಲ ಸ್ಟೆಪ್ಗಳಿವೆ ಯಾವ ಥರ ಮಾಡಬೇಕು ಅನ್ನೋದು. ವೈರಲ್ ಆಗುವಂಥ ಸಮಯದಲ್ಲಿ ನೀವು ಲೈವ್ ಮಾಡ್ಕೊ ಕೂತ್ರೆ ವ್ಯೂಸು ಬರಲ್ಲ, ಮೊನಿಟೈಸೇಷನ್ ಅನ್ನಲಿಕ್ಕೆ ಭಾಳಷ್ಟು ಸಮಯನೂ ತಗುತ್ತೆ. ಅದು ಮೋನೋ ಆನ್ ಆದಮೇಲೆ ಕೂಡ ಭಾಳಷ್ಟು ಕಠಿಣವಿದೆ. ಹೀಗಾಗಿ ಡಾಲರ್ ಬರಬೇಕು, ಹತ್ತು ಡಾಲರ್ ಆದಮೇಲೆ ಮತ್ತೆ ನಿಮಗೆ ನೂರು ಡಾಲರ್ ತನಕ ಪೇಮೆಂಟ್ ಬರುತ್ತೆ. ಗೂಗಲ್ ಆ್ಯಡ್ಸನ್ನು ಮಾಡ್ಕೋಬೇಕು, ಸಾಕಷ್ಟಿದೆ. ನೀವೆಲ್ಲ ಲೈವ್ನಲ್ಲಿ ಕುತ್ಕೊಂಡು ಬಿಟ್ಟರೆ ಯೂಟ್ಯೂಬ್ನಲ್ಲಿ ಯಶಸ್ವಿಯಾಗಿ ಹೋಗಲಿಕ್ಕೆ ಅಸಾಧ್ಯವಾದ ಮಾತು. ಅದಕ್ಕಾಗಿ ನಾನು ಹೇಳಕ್ಕೆ ಬಂದೀನಿ. ಪದೇ ಪದೇ ನಾವು ಲೈವ್ನಲ್ಲಿ ಮಾಡಲಿಕ್ಕೆ ಆಗಲ್ಲ, ಆ ಹೇಳಿದ್ರೂ ಗೊತ್ತಾಗಲ್ಲ. ಹೀಗಾಗಿ ಪ್ರತಿಯೊಂದು ವಿಷಯಗಳನ್ನು ಯೂಟ್ಯೂಬ್ನಲ್ಲಿ ಕಲೀಲಿಕ್ಕೆ ತಾಳ್ಮೆ ಬೇಕು. ಯಾವುದಕ್ಕೂ ಅವಸರ ಮಾಡಲಿಕ್ಕೆ ಹೋಗಬೇಡಿ. ಯಾವುದೋ ಒಂದು ವಿಡಿಯೋಗೆ ಕಾಪಿರೈಟ್ ಬಂದರೆ ಅದನ್ನು ಹೇಗೆ ತೆಗೆಯೋದು ಕೂಡ ಸಾಕಷ್ಟು ಜನ ಯೂಟ್ಯೂಬ್ದವರು ಹೇಳಿದ್ದಾರೆ. ನೀವು ಅದನ್ನು ಫಾಲೋ ಮಾಡ್ತಾ ಹೋಗಿ. ಒಬ್ಬ ಯೂಟ್ ಯಶಸ್ವಿ ಯೂಟ್ಯೂಬರ್, ಒಬ್ಬ ಸಕ್ಸಸ್ಫುಲ್ ಯೂಟ್ಯೂಬರ್ ನೀವು ಕೂಡ ಆಗಿ. ಯಾಕೆ ನೀವು ಕೆಳಗಡೆ ನಿಂತ್ಕೋತಾ ಇದ್ದೀರಿ? ನೀವು ನಮ್ಮ ಜೊತೆ ಬನ್ನಿ, ನಿಮಗೇನು ಪ್ರೋತ್ಸಾಹ ಬೇಕು ನಾವು ಕೊಡ್ತಾ ಇದ್ದೀವಿ. ನಿಮ್ಮ ಚಾನಲ್ಗಳನ್ನು ನಾವು ಬೂಸ್ಟ್ ಮಾಡ್ತಾ ಇರ್ತೀವಿ. ನಮ್ಮ ಚಾನಲ್ಗಳಲ್ಲಿರುವಂಥ ವಿಡಿಯೋಗಳನ್ನು ನೋಡ್ತಾ ಇರಿ. ಜೊತೆಗೆ ನಿಮಗೆ ಆಸಕ್ತಿ ಇದ್ದರೆ ನಮ್ಮ ಚಾನಲ್ ಇರುವಂಥ ಜಾಯಿನ್ ಬಟನ್ನ ಆನ್ ಮಾಡಿ ಸಿಲ್ವರು ಬ್ಯಾಡ್ಜ್ಗಳನ್ನು ತೊಗೊಳ್ಳಿ. ಗೋಲ್ಡನ್ ಇದೆ, ಅತಿ ಕಡಿಮೆ ಬೆಲೆಯಲ್ಲಿದೆ. ಆಸಕ್ತಿ ಇದ್ದರೆ ಮಾಡ್ಬೋದು. ಹೇಳಲಿಕ್ಕೆ ನಮ್ಗೆ ಅವಕಾಶ ಇದೆ, ಹೇಳ್ತಾ ಇದ್ದೀವಿ. ಬೇಡಪ್ಪ ಸೂಪರ್ ಚಾಟ್ ಮಾಡ್ತಿದ್ವಿ, ಸಪ ಸೂಪರ್ ಚಾಟ್ ಮಾಡಿ ನಮ್ಮ ಜೊತೆ ನೀವು ಜಾಯಿನ್ ಆಗ್ಬೋದು ನಮ್ಮ ಚಾನಲ್ಗೆ. ನಿಮಗೇನು ಮಾಹಿತಿ ಬೇಕಾದರೆ ನಾವು ಕೊಡ್ತಾ ಹೋಗ್ತಾ ಇರ್ತೀವಿ. ಖಂಡಿತವಾಗಿ ಫ್ರೀನೂ ಕೊಡ್ತಾ, ಉಚಿತವಾಗಿಯೂ ಕೊಡ್ತಾ ಇರ್ತೀವಿ. ನಿಮಗೇನು ನಮ್ಮ ಮೇಲೆ ಇಷ್ಟ ಅನಿಸಿದರೆ, ನಮ್ಮ ಚಾನಲು ಇಷ್ಟ ಅನಿಸಿದರೆ ನೀವು ಕೂಡ ಜಾಯಿನ್ ಆಗ್ಬೋದು. ಮೆಂಬರ್ಶಿಪ್ ತೊಗೊಂಡು ನಮ್ಮ ಜೊತೆ ಕೂಡಿದರೆ ನಮಗೂ ಕೂಡ ಒಂದು ಪ್ರೋತ್ಸಾಹ ಸಿಗತ್ತೆ. ಹೀಗಾಗಿ ಬಂದಂಥ ಅವಕಾಶಗಳನ್ನು, ಅಪಾರ್ಚುನಿಟಿಗಳನ್ನು ಕಳ್ಕೋಬೇಡಿ ಹೇಳುತ್ತಾ ಮುಂದಿನ ಮತ್ತೆ ಒಳ್ಳೆ, ಅದು ನಮ್ಮದು ಇದು ಪ್ರೊಫೆಷ್ನಲ್ ಫೀಲ್ಡ್ ಅಲ್ಲ, ಆದರೂ ಕೂಡ ಹೇಳಬೇಕಾಗತ್ತೆ. ಯಾಕಂದರೆ ನೀವೆಲ್ಲ ನಮ್ಗೆ ಸಪೋರ್ಟ್ ಮಾಡಿದಿರಿ, ಇಲ್ಲಿವರೆಗೆ ನಡೆಸ್ತಾ ಇದ್ದೀರಿ, ಮುಂದೆ ಕೂಡ ನಡೆಸ್ತಾ ಇದ್ದೀರಿ ಮುಂದೆ ನಮಗೆ ನಂಬಿಕೆ ಇದೆ. ನೀವು ಕೂಡ ನಮ್ಮ ಥರ ಮೇಲೆ ಕಷ್ಟಪಟ್ಟು ಬರಬೇಡಿ, ಅವಕಾಶ ಸಿಕ್ಕಿದೆ ಬಳಸ್ಕೊಳ್ಳಿ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ವಂದನೆಗಳು, ಶರಣು ಶರಣಾರ್ಥಿ. ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ಎಲ್ಲರಿಗೂ ಶುಭವಾಗಲಿ, ಯಶಸ್ವಿ ಆಗಲಿ, ಸದಾ ಉತ್ಸಾಹ, ಕೀರ್ತಿ, ಯಶಸ್ಸು ಸಿಗಲಿ ಅಂತ ಹೇಳುತ್ತಾ ನಮಸ್ಕಾರ, ವಂದನೆಗಳು.